ಸ್ನೇಹ ಸೇವಾ ಟ್ರಸ್ಟ್ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಶಿಕ್ಷಣ, ಆರೋಗ್ಯ ಹಾಗೂ ಸ್ವಾವಲಂಬನೆ ಕ್ಷೇತ್ರಗಳಲ್ಲಿ ಸಮಾಜಮುಖಿ ಕಾರ್ಯಗಳಲ್ಲಿ ತನ್ನನ್ನು ತೊಡಗಿಸಿಕೊಂಡು ಬರ್ತಾ ಇದೆ. ಟ್ರಸ್ಟಿನ ನಿರಂತರ ಚಟುವಟಿಕೆಗಳಲ್ಲಿ ಐದರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ದಿನನಿತ್ಯ ಫ್ರೀ ಟ್ಯೂಷನ್ ಕ್ಲಾಸ್ಗಳು, ಆರ್ಥಿಕವಾಗಿ ಹಿಂದುಳಿದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ವಿತರಣೆ, ವಿದ್ಯಾರ್ಥಿಗಳ ಪಾಲಕರಿಗೆ ಆಪ್ತ ಸಲಹೆ, ಕಂಪ್ಯೂಟರ್ ತರಬೇತಿಗಳು, ಟೈಲರಿಂಗ್ ತರಬೇತಿಗಳು ಇತ್ಯಾದಿ ಒಳಗೊಂಡಿವೆ. ಶೈಕ್ಷಣಿಕ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಈ ಎಲ್ಲ ಯೋಜನೆಗಳ ಉದ್ಘಾಟನಾ ಸಮಾರಂಭವು ಬಸವನಗುಡಿಯ ವಾಸವಿ ಕನ್ವೆನ್ಷನ್ ಹಾಲ್ನಲ್ಲಿ ಅಚ್ಚುಕಟ್ಟಾಗಿ ನೆರವೇರಿತು. ಮುಖ್ಯ ಅತಿಥಿಗಳಾಗಿ ಎಪಿಎಸ್ ವಿದ್ಯಾಸಂಸ್ಥೆಗಳ ಅಧ್ಯಕ್ಷರಾದ ಶ್ರೀ ವಿಷ್ಣು ಭರತ್, ಕಾನಾಡ್ ಕಂಪನಿಯ ಮಾಲೀಕರಾದ ಶ್ರೀ ಸುಂದರ್ ಕಣ್ಣಂ ಮತ್ತು ಎಂಎಸ್ ಮೆಟಲ್ ನಿರ್ದೇಶಕರಾದ ಶ್ರೀ ಸಚಿನ್ ರಾಥೋಡ್ ಅವರು ಉಪಸ್ಥಿತರಿದ್ದರು. ಶ್ರೀ ವಿಷ್ಣು ಭರತ್ ಅವರು ಸ್ನೇಹ ಸೇವಾ ಟ್ರಸ್ಟ್ನ ಎರಡು ದಶಕಗಳ ಕಾರ್ಯಗಳನ್ನು ಪ್ರಶಂಸಿಸಿ, ಟ್ರಸ್ಟ್ ಮಾಡುತ್ತಿರುವ ಕಾರ್ಯಗಳು ವಿದ್ಯಾರ್ಥಿಗಳ ಜೀವನದಲ್ಲಿ ಮಹತ್ವಪೂರ್ಣ ಬದಲಾವಣೆ ತಂದು ಅವರನ್ನು ಯಶಸ್ವಿನ ದಾರಿಯಲ್ಲಿ ಕೊಂಡೊಯ್ಯುತ್ತದೆ ಅಂತ ಸಂತಸ ವ್ಯಕ್ತಪಡಿಸಿದರು.
ಎಲ್ರಿಗೂ ನಮಸ್ಕಾರ. ನಾನು ವಿಷ್ಣು ಭರತ್ ಆಲಂಪಲ್ಲಿ ಅಂತ ಎ ಪಿ ಎಸ್ ಸಂಸ್ಥೆಯ ಅಧ್ಯಕ್ಷನಾಗಿದ್ದೀನಿ. ಇವತ್ತಿನ ದಿನ ಈ ಸ್ನೇಹ ಸೇವಾ ಟ್ರಸ್ಟ್ ಅವರು ನನ್ನ ಕರೆದು ಇಂಥ ಪ್ರತಿಭಾವಂತರಿಗೆ ಒಂದು ಪ್ರೋತ್ಸಾಹ ಕೊಡೋದಕ್ಕೆ ನನಗೆ ಒಂದು ಮಾರ್ಗದರ್ಶನ ಮಾಡಿಕೊಟ್ಟಿದ್ದಾರೆ. ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ಅವರು ಇಂಥ ಒಂದು ಸೇವೆಯನ್ನ ಸಲ್ಲಿಸ್ಕೊಂಡ್ ಬರ್ತಾ ಇದ್ದಾರೆ. They are not only giving for the education, they are also doing for the health, also the uplift the traditions and culture of India, Bharat ದೇಶದ್ದು. ಅಂತ ಒಂದು ಸೇವೆಯನ್ನ ಸತತವಾಗಿ ಇಪ್ಪತ್ತೈದು ವರ್ಷ ಮಾಡ್ಕೊಂಡಿರೋ ತುಂಬಾ ಸಂತೋಷ ಆಗ್ತಾ ಇದೆ. ಇಲ್ಲಿ ನೂರಾರು ಮಕ್ಕಳು ಸೇರಿ ಅವರು ಪ್ರತಿಭೆಯನ್ನು ತೋರಿಸಿ ಅವರೊಂದು ಸಹಾಯ ಮಾಡಿಕೊಂಡು, ನಾನು ಮುಂದೆ I continue my education and I will definitely do, I mean, come up in the life. ನಾನು ಒಂದು ಒಳ್ಳೆ ಪ್ರಜೆ ಆಗ್ತೀನಿ, ಒಳ್ಳೆ ವಿದ್ಯಾವಂತನಾಗ್ತೀನಿ ಅಂತ ಹೇಳಿದ್ದು ತುಂಬಾ ಸಂತೋಷ ಆಗ್ತಾ ಇದೆ. ಅಂತ ಇವ್ರಿಗೆ ಸ್ನೇಹ ಸೇವಾ ಟ್ರಸ್ಟ್ ಅವರು ಅದೇ ಸತತವಾಗಿ ಮುಂದೆ ಇಪ್ಪತ್ತೈದು ವರ್ಷ, ಇನ್ನ ಎಪ್ಪತ್ತೈದು ನೂರು ವರ್ಷಗಳ ಹಾಗೆ ಕಂಟಿನ್ಯೂ ಮಾಡಿ, ಅವರು ಯಾರಿಗೆ ಸಹಾಯ ತಗೊಂಡಿದ್ದಾರೆ ಅವರೇ ಬಂದು ಸಹಾಯ ಮಾಡೋ ಅಂತ ಒಂದು ಕೂಡ ಇವತ್ತು ನೋಡಿದ್ವಿ. ಒಬ್ಬ ಚಾರ್ಟೆಡ್ ಅಕೌಂಟೆಂಟ್ ಆಗಿದ್ದಾನೆ, ಒಬ್ಬ ಮೆಡಿಕಲ್ ಅಲ್ಲಿ ಒಬ್ಬ ಹುಡುಗಿ ಶಿಲ್ಪ ಅಂತ ಪಾಸ್ ಆಗಿದ್ದಾಳೆ. So the chartered accountant first ಸ್ಯಾಲರಿಯಲ್ಲೇ he has contributed for the others to come up. ಇಂಥ ಒಂದು ಸಾಧನೆ ನಮ್ಮಲ್ಲಿ ಬೆಳ್ಕೊಂಡ್ ಬರ್ಬೇಕು. ತಮ್ಮ ನಮ್ಮ ದೇಶ ಉದ್ಧಾರ ಆಗ್ಬೇಕು ಅಂದ್ರೆ ಸ- ಸರ್ಕಾರ ಒಂದೇ ಮಾಡೋದಿಲ್ಲ. ನಾವೆಲ್ಲರಿಗೂ ದೇವರು ನಮ್ಗೆಲ್ಲ ಕೊಟ್ಟಿದ್ದಾನೆ ಶಕ್ತಿ. ಅದನ್ನ ನಾವು ಅವ್ರಿಗೆ ಬೇರೆಯವರಿಗೆ ಕೊಟ್ಟು ಅದ್ ತರ ಸತ್ಕಾರ ಮಾಡಿ ಅವ್ರು ಮುಂದೆ ಬ- ಪೀಳಿಗೆಗೆ ಹೆಲ್ಪ್ ಆಗೋ ತರ ಮಾಡ್ಬೇಕು. ನಮಸ್ಕಾರ, thank you.
Shri Sundar Kannan ಅವರು ಟ್ರಸ್ಟಿನ ಜೊತೆಯಲ್ಲಿ ಸೇವಾ ಕಾರ್ಯಗಳನ್ನು ಕೈಗೊಳ್ಳುವ ಬಗ್ಗೆ ಇಚ್ಛೆ ತೋರಿಸಿದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಹಾಗೂ ಸ್ಕೂಲ್ ಕಿಟ್ ನೀಡಲಾಯಿತು.
ನನ್ನ ಹೆಸರು ಮಂಜು ಅಂತ. ನಾನು ಮೊದಲನೇ ಆವರ್ತಿ ಸ್ನೇಹ ವಿದ್ಯಾವಾಹಿನಿ ಪ್ರಾಜೆಕ್ಟ್ನ ಫಲಾನುಭವಿ. ಸೊ ನಾನು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಇಯರ್ಸ್ ಇಂದ ಸ್ನೇಹ ಸೇವಾ ಟ್ರಸ್ಟ್ ಜೊತೆಗೆ ಇದ್ದೀನಿ. ನಾನು ಮೂಲತಃ ಕನ್ನಡ ಮಾಧ್ಯಮ ಆ, ಕನ್ನಡ ಮಾಧ್ಯಮದ ಸ್ಟೂಡೆಂಟು. ಸರ್ಕಾರಿ ಶಾಲೆ ಓದ್ತಿದ್ದೆ. ಅಲ್ಲಿಂದ ಸ್ವಾಮಿ ವಿವೇಕಾನಂದ ವಿದ್ಯಾಶಾಲಾ ಅಂತ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೆ ನನ್ನ ಏಟ್ ಸ್ಟ್ಯಾಂಡರ್ಡ್ ಇಂದ ಸೇರಿಸಿದ್ರು. ಸೊ ಅಲ್ಲಿಂದ ಇಲ್ಲಿವರೆಗೂ ಚಾರ್ಟರ್ಡ್ ಅಕೌಂಟ್ ಕೋರ್ಸ್ ಮುಗಿಸೋವರೆಗೂ ಸ್ನೇಹ ಸೇವಾ ಟ್ರಸ್ಟ್ ನನ್ನ ಜೊತೆಗೆ ಇದೆ. ಸೊ ಅದಕ್ಕೆ ಸದಾ ಚಿರಋಣಿ ಸ್ನೇಹ ಸೇವಾ ಟ್ರಸ್ಟ್. ಎಲ್ಲರೂ ನಾವು ಒಂದು ಸ್ನೇಹ ನಿಧಿ ಅಂತ ಒಂದು ಮಾಡ್ಕೊಂಡಿದ್ವಿ. ಯಾರ್ಯಾರು ಇಲ್ಲಿಂದ ಓದ್ಕೊಂಡು ಮುಂದೆ ಬಂದಿದೀವಿ, ಪ್ರತಿಯೊಬ್ರು ಯಾವ ಕೆಲ್ಸಕ್ಕೆ ಹೋಗ್ತಿದ್ದೀವಿ, ಎಲ್ಲರೂ ಒಂದು ವಾಲಂಟ್ರಿ ಕಾಂಟ್ರಿಬ್ಯೂಷನ್ ಅಂತ ಒಂದಷ್ಟು ಮಾಡ್ತಾ ಇದ್ದೀವಿ ಸ್ನೇಹ ನಿಧಿ ಅಂತ. ಸೊ ಅದ್ರಲ್ಲಿ ನಂದು ಒಂದು ಚಿಕ್ಕ ಭಾಗ ಇವತ್ತು ಕೊಟ್ಟಿದ್ದೀನಿ. ಸೊ ಇದೇ ರೀತಿ ತುಂಬಾ ಜನಕ್ಕೆ ಇದು ಸಲ್ಲಲಿ ಅನ್ನೋದೇ ನಮ್ಮ ಅಭಿಲಾಷೆ.
ಆ, ನಮಸ್ಕಾರ, ನನ್ನ ಹೆಸರು ಶಿಲ್ಪಾ ಅಂತ. ನಾನು ಕಳೆದ ಹತ್ತು ವರ್ಷದಿಂದ ಸ್ನೇಹ ಸೇವಾ ಟ್ರಸ್ಟ್ ಬರ್ತಿದ್ದೀನಿ. ಸೊ ಏಯ್ಟ್ ಸ್ಟ್ಯಾಂಡರ್ಡ್ ಅಲ್ಲಿ ಸ್ಕಾಲರ್ಶಿಪ್ ಎಕ್ಸಾಮ್ ಪ್ರಾಜೆಕ್ಟ್ ಅಲ್ಲಿ ಸೆಲೆಕ್ಟ್ ಆಗಿ ಅವಾಗಿಂದ ಏಯ್ಟ್ ಟು ಟೆಂತ್ ಸ್ಕಾಲರ್ಶಿಪ್ ಸಿಕ್ತು. ಮತ್ತೆ ಅದು ಏಯ್ಟ್ ಟೆಂತ್ ತನಕ ಅಂತ ಇತ್ತು. ಬಟ್ ಅದು ಕಂಟಿನ್ಯೂ ಟು ಟಿಲ್ ನನ್ನ post graduation for M B B S ತನಕ ಸಪೋರ್ಟ್ ಕಾನ್ಸ್ಟೆಂಟ್ಲಿ ಸಿಕ್ತು. ಸೊ ಇದರಿಂದ ನನಗೆ ತುಂಬಾ ಹೆಲ್ಪ್ ಆಯಿತು ಸ್ನೇಹ ಸೇವಾ ಟ್ರಸ್ಟ್ ಅಂಡ್ ಚಿಗುರು ಎಜುಕೇಶನಲ್ ಟ್ರಸ್ಟ್ ಕಡೆಯಿಂದ.
ಆಗಸ್ಟ್ ಹದಿನೈದರ ಒಳಗೆ ಇನ್ನೂರ ಎಂಬತ್ತು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಹಾಗೂ ಸುಮಾರು ಸಾವಿರ ಮಕ್ಕಳಿಗೆ ಸ್ಕೂಲ್ ಕಿಟ್ ನೀಡುವುದಾಗಿ ಟ್ರಸ್ಟಿನ ಅಧ್ಯಕ್ಷರಾದ ಶ್ರೀನಿವಾಸ್ ಗುಪ್ತಾ ಅವರು ತಿಳಿಸಿದರು.
ಬಾಬು ಅಂತ. ನಾನು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸ್ನೇಹ ಸೇವಾ ಸಂಸ್ಥೆಯೊಡನೆ ನಾನು ಒಡನಾಟ ಇಟ್ಕೊಂಡಿದ್ದೀನಿ. ಅಂದ್ರೆ I am also ನಾನು ಫೌಂಡರ್ ಟ್ರಸ್ಟಿ. ಮೊದಲು ನಾವು ಒಂದು ಸಣ್ಣದಾಗಿ ಒಂದು ಕೇಶವ ಸೇವಾ ಸಮಿತಿ ಅಂತ ಹೇಳಿ ಒಂದು ಸಣ್ಣದಾಗಿ ಒಂದು ಕಾರ್ಯಕ್ರಮ ಮಾಡಿಕೊಂಡು ಶಿಶು ವಿಹಾರ ಪ್ರಾರಂಭ ಮಾಡಿದ್ವಿ. ಇವತ್ತು ಅದು ಈ ತರ ಹೆಮ್ಮರವಾಗಿ ಬೆಳ್ಕೊಂಡು ಬಂದಿದೆ. ನಮ್ಮ ಮಕ್ಕಳು ಎಲ್ಲಾ ರೀತಿನಲ್ಲೂ ಬೆಳವಣಿಗೆ ಕಾಣ್ತಾ ಇದ್ದಾರೆ. ಸೊ ಅದರಲ್ಲಿ ನಮ್ಗೂ ಸಂತೋಷ ಆಗಿದೆ. ನಮ್ಮ ಒಂದು ನಾನು ಏನ್ ಸ- ಸಂಪಾದನೆ ಮಾಡಿದೀನೋ ಈ ಮಕ್ಕಳಿಗಾಗಿ ಕೊಡ್ಬೇಕು ಅನ್ನೋ ಒಂದು ಧ್ಯಾನ ಬಂದು ನನ್ನ ಅರ್ಧ ಒಂದು ಸೈಟ್ ನಲ್ಲಿ ನಾನು ಒಂದು ಅರ್ಧ ಭಾಗನ ಬರೆದು ಕೊಟ್ಟಿದ್ದೀನಿ. ಅದರಲ್ಲೇ ಇವತ್ತು ಸ್ನೇಹ ಸೇವಾ ಟ್ರಸ್ಟ್ ನಡೀತಾ ಇದೆ. ನನಗೆ ತುಂಬಾ ಹೆಮ್ಮೆ ಇದೆ. ನಮ್ಮ ಮಕ್ಕಳಲ್ಲಿ ಓಡಾಡ್ತಾ ಇದೆ ನೋಡೋದಕ್ಕೆ ಒಂದು ಆನಂದ. ಸೊ ಈ ರೀತಿ ನಮ್ಮ ಸ್ನೇಹ ಸೇವಾ ಟ್ರಸ್ಟ್ ನಲ್ಲಿ ನಾನು ಒಡನಾಟ ಇಟ್ಕೊಂಡಿದ್ದೀನಿ. ನಾನು ಒಬ್ಬ ಟ್ರಸ್ಟಿಯಾಗಿ ಹಲವಾರು ಕಾರ್ಯಕ್ರಮಗಳು ನಡೆಸ್ತಾ ಇದ್ದೀವಿ. ತುಂಬಾ ಸಂತೋಷ ಇದೆ.
ಟ್ರಸ್ಟಿನಲ್ಲಿ ಟ್ಯೂಷನ್ ತರಬೇತಿ ಪಡೆಯುತ್ತಿರುವ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ನೆರೆದವರನ್ನು ರಂಜಿಸಿದರು.
ಪಾಪಗಳು ದೂರವಾಗಲಿ. ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣ.
ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಂದ ಚಿತ್ರ ಪ್ರದರ್ಶನ ಕೂಡ ಏರ್ಪಾಡಾಗಿತ್ತು.
ಇವತ್ತು ಸುಮಾರು ಇಪ್ಪತ್ತೆಂಟಕ್ಕಿಂತ ಅಧಿಕವಾದಂಥ ಇಂಜಿನಿಯರಿಂಗ್ಗಳು ನಮ್ಮ ಸ್ನೇಹ ಸೇವಾ ಟ್ರಸ್ಟಿನ ಈ ಒಂದು ಸ್ಕಾಲರ್ಶಿಪ್ ಅಲ್ಲಿ ಬಂದು ಅವರು ಈಚೆ ಬಂದಿದ್ದಾರೆ.
ಒಬ್ಬರು ಕಳೆದ ವರ್ಷ ಎಂ ಬಿ ಬಿ ಎಸ್ ಮುಗಿಸಿದ್ದಾರೆ, ಇನ್ನೊಬ್ಬ ವಿದ್ಯಾರ್ಥಿ ಚಾರ್ಟರ್ಡ್ ಅಕೌಂಟೆಂಟ್ ಆಗಿದ್ದಾರೆ. B S C, B Ed, B com ನಿರಂತರವಾಗಿ ಬರ್ತಾನೆ ಇದ್ದಾರೆ, ಅದು ಲೆಕ್ಕನೇ ಇಲ್ಲ, ಆ ಥರ ಬರ್ತಾ ಇದ್ದಾರೆ. ಸೊ ನಾವು ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಜ್ಞಾನಶ್ರೀ ಯೋಜನೆ ಅಂತೇಳಿ, ಕಾಲೇಜಿಗೆ ವಿದ್ಯಾವಾಹಿನಿ ಅಂತೇಳಿ ಈ ವಿಭಾಗದಲ್ಲಿ ನಾವು ಶಿಕ್ಷಣದಲ್ಲಿ ಅವ್ರು ಕೊಡ್ತಾ ಇದ್ದೀವಿ. ಆರೋಗ್ಯದಲ್ಲಿ ಪ್ರತಿ ಎರಡು ತಿಂಗಳಿಗೆ ಒಮ್ಮೆ ವಿಶೇಷವಾದಂಥ ಕ್ಯಾಂಪ್ ವಿದ್ಯಾವಾಹಿನಿ ಪ್ರಾಜೆಕ್ಟನ್ನು ಶುರು ಮಾಡಿದ್ವಿ. ಹಾಗೆ ನಿರಂತರವಾಗಿ ಬೆಳೀತಾ ಬೆಳೀತಾ ಸುಮಾರು ನೂರೈವತ್ತು ನೂರ ಅರವತ್ತು ಮಕ್ಕಳವರೆಗೂ ನಮ್ಮ ಕೊರೋನಾದಲ್ಲಿ ಮೂರು ವರ್ಷ ನಮ್ಮ ಸ್ಕಾಲರ್ಶಿಪ್ ಕೊಡುವಂಥದ್ದು ನಿಂತೋಯ್ತು. ಕೊರೋನಾ ಎರಡು ವರ್ಷ, ಅದಾದಮೇಲೆ ಒಂದು ವರ್ಷ ನಿಲ್ಲಿಸಿದ್ವಿ. ಕಳೆದ ವರ್ಷದಿಂದ ಜ್ಞಾನಶ್ರೀ ಅಂತ ಈ ಯೋಜನೆಯನ್ನು ಶುರು ಮಾಡಿ ಕಳೆದ ಅನೇಕ ವರ್ಷಗಳಿಂದ ನಮ್ಮ ಟ್ರಸ್ಟಿನ ಜೊತೆಲಿ ಸಂಪರ್ಕ ಇರುವಂಥ ಶಾಲೆಗಳನ್ನು ಗುರುತು ಮಾಡಿ ಎಪ್ಪತ್ತಾರು ಶಾಲೆಗಳಲ್ಲಿ ನಾವು ಈ ಒಂದು ಜ್ಞಾನಶ್ರೀ ಯೋಜನೆಗೆ ಮಕ್ಕಳ ಆಯ್ಕೆಗೋಸ್ಕರ ಪ್ರವೇಶ ಪರೀಕ್ಷೆಯನ್ನು ಮಾಡಿ ಅವ್ರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡುವಂಥ ಯೋಜನೆಯನ್ನು ಮಾಡಿದ್ದೀವಿ.
ಆ, ನಮಸ್ತೆ, ವರದರಾಜು, ಸ್ನೇಹ ಸೇವಾ ಟ್ರಸ್ಟಿನ ಕಾರ್ಯದರ್ಶಿ. ಈ ಜ್ಞಾನಸಿರಿ ಯೋಜನೆ ನಾವು ಸುಮಾರು ಐವತ್ತೈದು ಶಾಲೆಗಳಲ್ಲಿ ಹದಿನೈದು ಮಕ್ಕಳಾಗಿ ಯಾರು ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ಆದರೆ ಪ್ರತಿಭಾವಂತ ಮಕ್ಕಳಿದ್ದಾರೆ, ಆ ಮಕ್ಕಳನ್ನ ನಾವು ಪ್ರವೇಶ ಪರೀಕ್ಷೆಯ ಮುಖಾಂತರ ಆಯ್ಕೆ ಮಾಡಿ, ಅದಾದ ನಂತರ ಅದರಲ್ಲಿ ಸುಮಾರು ಒಂದು ಸಾವಿರ ಮಕ್ಕಳವರೆಗೂ ಎಕ್ಸಾಮ್ ಕೊಟ್ಟು, ಆ ಮಕ್ಕಳ ಮುಖಾಂತರ ನಾವು ಯಾರು ನಿಜವಾಗ್ಲೂ ಪ್ರತಿಭಾವಂತರಿದ್ದಾರೆ, ಆರ್ಥಿಕವಾಗಿ ಹಿಂದಿದ್ದಾರೆ, ಆ ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಕೊಡುವಂತ ಯೋಜನೆಯನ್ನ ರೂಪಿಸಿದ್ದೀವಿ. ಆ ಪರೀಕ್ಷೆಯ ನಂತರ ಎಲ್ಲ ಪಾಲಕರನ್ನ ಕರೆದು ಅದರಲ್ಲಿ ನಾವು ಯಾರು ಆಯ್ಕೆ ಆಗ್ತಾರೆ ಅವರ ಎಲ್ಲ ಮಾಹಿತಿಯನ್ನು ಪಡೆದು, ನಂತರ ನಾವು ಟ್ರಸ್ಟಿಗಳು ಆ ಎಲ್ಲ ಕುಟುಂಬಗಳ ಮನೆಗಳಿಗೆ ಹೋಗಿ ಅವ್ರು ಹೇಳಿರೋ ಮಾಹಿತಿ ಎಲ್ಲ ನಾವು ಸರಿಯಾಗಿದೆ ಅಂತ ಚೆಕ್ ಮಾಡಿ ನಾವು ಈ ಸ್ಕಾಲರ್ಶಿಪ್ ಯೋಜನೆಗೆ ತಗೋತೀವಿ. ಎರಡ್ ಸಾವಿರದ ಎಂಟರಲ್ಲಿ ನಮ್ಮ ಈ ಸ್ಕಾಲರ್ಶಿಪ್ ಯೋಜನೆ ಶುರು ಆಯ್ತು. ಅವತ್ತು ಹದಿಮೂರು ಮಕ್ಕಳಿಂದ ಶುರುವಾದಂಥದ್ದು ಇವತ್ತು ಇನ್ನೂರ ಐವತ್ತು ಮಕ್ಕಳಿಗೆ ಈ ಸ್ಕಾಲರ್ಶಿಪ್ ಯೋಜನೆ ಬಂದಿದೆ. ನಾವು ಪ್ರಾರಂಭದಲ್ಲಿ ಹತ್ತು ಸಾವಿರ ರೂಪಾಯಿನ ನಾವು ಪ್ರತಿ ಮಗುಗೆ ಸ್ಕಾಲರ್ಶಿಪ್ ಆಗಿ ಕೊಡ್ತಾ ಇದ್ದೀವಿ. ಆದ್ರೆ ಕಾಲೇಜಿಗೆ ಬಂದಾಗ, ಅವರ ಉನ್ನತ ವ್ಯಾಸಂಗಕ್ಕೆ ಬಂದಾಗ ಅದರ ಪೂರ್ಣ ವೆಚ್ಚವನ್ನು ಭರಿಸುವಂತ ಕೆಲಸವನ್ನು ಸ್ನೇಹ ಸೇವಾ ಟ್ರಸ್ಟ್ ಮಾಡ್ತಾ ಇದೆ. ಕಳೆದ ವ- ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕರ ನಮ್ಮ ಏನು ವರ್ಷದ ಸಾಧನೆ ಇದೆ, ಒಬ್ಬ ವಿದ್ಯಾರ್ಥಿನಿ ಎಂ ಬಿ ಬಿ ಎಸ್ ಮುಗಿಸಿ ಈಗ ಪಿ ಜಿ ಎಕ್ಸಾಮ್ ಅನ್ನು ಬರಿತಾ ಇದ್ದಾರೆ. ಇನ್ನೊಬ್ಬ ವಿದ್ಯಾರ್ಥಿ ಚಾರ್ಟರ್ಡ್ ಅಕೌಂಟೆಂಟ್ ಆಗಿ ಬಂದಿದ್ದಾರೆ. ಸುಮಾರು ಇಪ್ಪತ್ತೆಂಟು ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಮುಗಿಸಿದ್ದಾರೆ, B S C B Ed ಆಗಿದೆ. ಹೀಗೆ ಅನೇಕ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನ ಈ ಸ್ಕಾಲರ್ಶಿಪ್ ಅಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಅವರು ಅವರ ಉನ್ನತ ವ್ಯಾಸಂಗದ ಜೊತೆ ಜೊತೆಗೆ ನಾವು ಪ್ರಥಮ ವರ್ಷದ ಪಿ ಯು ಸಿ ಆಗ್ತಿದ್ದಂಗೆ ಅವ್ರನ್ನ ನಾವು ಸ್ನೇಹ ಸೇವಾ ಟ್ರಸ್ಟ್ ಅಲ್ಲಿ ವಾಲಂಟಿಯರ್ ಆಗಿ ಜೋಡಿಸ್ಕೋತೀವಿ. ಅವರು ವಾಲಂಟಿಯರ್ ಆಗೂ ತಮ್ಮ ಸೇವೆಯನ್ನ ಮಾಡ್ತಾ ಮಾಡ್ತಾ ಬೆಳೀತಾರೆ. ಅವ್ರಿಗೆ ಪ್ರತಿ ವರ್ಷ ಎರಡು ದಿನದ ಟ್ರೈನಿಂಗ್ ಕ್ಯಾಂಪ್ ಮಾಡ್ತೀವಿ. ಅಲ್ಲಿ ಪರ್ಸನಾಲಿಟಿ ಡೆವಲಪಿಂಗು, ಅವರ ವೈಯಕ್ತಿಕ ಮತ್ತೆ ಸಮಾಜಕ್ಕೆ ಅವ್ರು ಏನ್ ಕೊಡುಗೆ ಕೊಡ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀವಿ. ಯಾರು ಈಗಾಗಲೇ ನಮ್ಮ ಟ್ರಸ್ಟಿನಲ್ಲಿ ಈ ಸ್ಕಾಲರ್ಶಿಪ್ ಅಲ್ಲಿ ಓದಿ ಅವರು ಸ್ವಂತ ಕಾಲಲ್ಲಿ ನಿಂತಿದ್ದಾರೋ ಅವರು ಟ್ರಸ್ಟ್ಗೆ ದೇಣಿಗೆಯನ್ನು ನೀಡುವ ಮುಖಾಂತರ ಅವರು ನಮ್ಮ ಜೊತೆಲಿ ಜೋಡಿಸ್ಕೊಂಡಿದ್ದಾರೆ. ಯಾರು ಬಿಟ್ಟು ಹೋಗ್ತಾ ಇಲ್ಲ, ಅವರೆಲ್ಲರೂ ನಮ್ಮ ಜೊತೆಲಿದ್ದಾರೆ. ಒಟ್ಟು ಸ್ನೇಹ ಸೇವಾ ಟ್ರಸ್ಟಿನ ಈ ನಾಲ್ಕು ವಿಭಾಗ ಏನು ಶಿಕ್ಷಣ, ಆರೋಗ್ಯ, ಸ್ವಾವಲಂಬನ, ಸಂಸ್ಕಾರ ಇದೆ, ಅದರಲ್ಲಿ ಒಟ್ಟು ಮೂರ್ ಸಾವಿರ ಕುಟುಂಬಗಳು ನಮ್ಗೆ ಸ್ನೇಹ ಸೇವಾ ಟ್ರಸ್ಟ್ನ ಜೊತೆಲಿದ್ದಾರೆ. ಅನೇಕ ಸೇವಾ ಚಟುವಟಿಕೆಗಳು, ಯಾರು ತುಂಬಾ ಕಷ್ಟದಲ್ಲಿದ್ದಾರೆ ಆ ತರ ವ್ಯಕ್ತಿಗಳನ್ನ ಗುರುತಿಸಿ, ಕುಟುಂಬಗಳನ್ನ ಗುರುತಿಸಿ ಅವ್ರಿಗೆ ಆಹಾರ ಮತ್ತು ಔಷಧಿಗೋಸ್ಕರ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಯನ್ನ ಹಾಕುವಂತ ಕೆಲಸವನ್ನ ಟ್ರಸ್ಟ್ ಮಾಡ್ತಾ ಇದೆ. ಹೀಗೆ ಅನೇಕ ಸೇವಾ ಚಟುವಟಿಕೆ ಚಟುವಟಿಕೆಗಳನ್ನ ಸ್ನೇಹ ಸೇವಾ ಟ್ರಸ್ಟ್ ನಡೆಸ್ಕೊಂಡು ಬರ್ತಾ ಇದೆ.
ಸೇವಾ ಟ್ರಸ್ಟ್ ಕಳೆದ ಎರಡು ದಶಕಗಳಿಂದ ಶಿಕ್ಷಣ, ಆರೋಗ್ಯ, ಸ್ವಾವಲಂಬನೆ, ಸಂಸ್ಕಾರ ಈ ನಾಲ್ಕು ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದೆ. ಒಂದು ಶಿಶು ಕೇಂದ್ರದಿಂದ ಶುರುವಾದ ಈ ಟ್ರಸ್ಟ್ ಈಗ ಹೆಮ್ಮರವಾಗಿ ಹಲವು ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರ್ತಾ ಇದೆ. ಇದಕ್ಕೆ ಕಾರಣ ಹಲವಾರು ನಮ್ಮ ದಾನಿಗಳು, ಅವರ ಬೆಂಬಲದಿಂದ, ಹಾಗೆಯೇ ನಮ್ಮ ಸ್ಕೂಲ್ ಮತ್ತೆ ಕಾಲೇಜ್ನ ಮ್ಯಾನೇಜ್ಮೆಂಟ್ ಅವರು ಏನಿದ್ದಾರೆ ಅವರ ಬೆಂಬಲದಿಂದ ನಾವು ಈ ಕಾರ್ಯಕ್ರಮವನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮಗೆ ಗೊತ್ತಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಸ್ಕಾಲರ್ಶಿಪ್ ಅನ್ನೋದು ಒಂದು ತುಂಬಾ ದೊಡ್ಡ ಕಾರ್ಯಕ್ರಮ. ಸುಮಾರು ಇನ್ನೂರು ಮಕ್ಕಳಿಗೆ, ಇನ್ನೂರ ಐವತ್ತು ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ ಈ ವರ್ಷ. ಆ ಇದ್ರ ಬಗ್ಗೆ ವರದರಾಜ್ ಅವರು ಹೇಳ್ತಾರೆ. ಈಗ ಸೇವಾ ಟ್ರಸ್ಟಿನ ಟ್ರಸ್ಟಿ.